ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಬೆಳಗುಂಬ ಗ್ರಾಮದ ಹತ್ತಿರದ ಮ್ಯಾಗ್ನಮ್ ಎಂಟರ್ಪ್ರೈಸಸ್ನ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ಕಾರ್ಮಿಕ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಹಾಗೂ ವಕೀಲರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ತವ್ಯ ಸ್ಥಳದಲ್ಲಿ ಮಹಿಳಾ ಉದ್ಯೋಗಿಗಳ ಮೇಲೆ ಆಗುವ ಲೈಂಗಿಕ ದೌರ್ಜನ್ಯ ಕಾಯ್ದೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ಕುಮಾರಿ ರಂಜಿತಾ ಜಿಬಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಆರ್ ಸುರೇಶ್, ಜಂಟಿ ಕಾರ್ಯದರ್ಶಿ ಸಹನಾ ಪಂಡಿತ್, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶೋಭಾ, ಮ್ಯಾಗ್ನಮ್ ಎಂಟರ್ಪ್ರೈಸಸ್ನ ಎಚ್ ಆರ್ ಹಾಲೇಶ್ ಅವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಸೇವೆಗಳ ಸಮಿತಿ ಮಾಗಡಿ, ಕಾರ್ಮಿಕ ಇಲಾಖೆ ಮಾಗಡಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮಾಗಡಿ, ಮ್ಯಾಗ್ಮಾ ಎಂಟರ್ಪ್ರೈಸಸ್ ಬೆಳಗುಂಬ ಮತ್ತು ವಕೀಲರ ಸಂಘ ಪದಾಧಿಕಾರಿಗಳು ಮಾಗಡಿಯವರ ಸಂಯುಕ್ತಾಕ್ಷರದಲ್ಲಿ ಕರ್ತವ್ಯ ಸ್ಥಳದಲ್ಲಿ ಮಹಿಳಾ ಉದ್ಯೋಗಿಗಳ ಮೇಲೆ ಆಗುವ ಲೈಂಗಿಕ ದೌರ್ಜನ್ಯ ಕಾಯ್ದೆ ಬಗ್ಗೆ ಇಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ, ಮಹಿಳೆಯರಿಗೆ ಏನೇನು ದೌರ್ಜನ್ಯ ಆಗುತ್ತೆ, ಈಗ ವರ್ಕ್ ಪ್ಲೇಸಲ್ಲಿ ಏನಾದರೂ ದೌರ್ಜನ್ಯ ಆಗುತ್ತಾ ಅಂತ ಹೇಳ್ಬಿಟ್ಟು ಆ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ ನಮ್ಮ ಭಾರತ ಸರ್ಕಾರ ಏನು ಮಾಡ್ತು ಅಂದರೆ ಎರಡು ಸಾವಿರದ ಹದಿಮೂರನೇ ಇಸ್ವಿಲಿ ಒಂದು ಕಾಯ್ದೆ ತಂದಿದೆ. ಆ ಕಾಯ್ದೆ ಯಾವಾಗ ಜಾರಿಗೆ ಬ ಆ ಕಾಯ್ದೆನೇ ಕರ್ತವ್ಯ ಸ್ಥಳದಲ್ಲಿ ಮಹಿಳಾ ಉದ್ಯೋಗಿಗಳ ಮೇಲೆ ಆಗುವ ಲೈಂಗಿಕ ದೌರ್ಜನ್ಯ ಕಾಯ್ದೆ ಅಂತ. ಈ ಕಾಯ್ದೆ ಬಂದು ಎರಡು ಸಾವಿರದ ಹದಿಮೂರನೇ ಇಸ್ವಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕನ್ನು ಜಾರಿಗೆ ಬಂತು. ಅಂದಿನಿಂದ ಈ ಕಾ ಈ ಕಾಯ್ದೆ ಮುಖ್ಯ ಉದ್ದೇಶ ಏನು ಅಂದರೆ, ಯಾವ ಮಹಿಳೆಗಳಿಗೂ ಕರ್ತವ್ಯ ಸ್ಥಳಗಳಲ್ಲಿ ಲೈಂಗಿಕ ದೌರ್ಜನ್ಯ ಆಗಲಿ ಅಥವಾ ಇನ್ನು ಬೇರೆ ರೀತಿ ಯಾವ್ದಾದ್ರು ಪ್ರಾಬ್ಲಮ್ಸ್ ಆಗಲಿ ಯಾವುದು ಆಗಬಾರ್ದು ಅನ್ನೋದು ಈ ಕಾಯ್ದೆ ಮುಖ್ಯ ಉದ್ದೇಶ. ಈ ಕಾಯ್ದೆಯಲ್ಲಿ ಯಾರು ನೊಂದ ಮಹಿಳೆಗಳು ಅನ್ನೋದ್ರ ಬಗ್ಗೆ ಇದು ಮಾಡಿದ್ದಾರೆ, ಎಕ್ಸ್ಪ್ಲೈನ್. ಇಲ್ಲಿ ನೊಂದ ಮಹಿಳೆಗಳು ಯಾರು ಬೇಕಾರಾಗಿರ್ಬೋದು, ಯಾವ ಏಜ್ ಗ್ರೂಪ್ ಮಕ್ಕಳಾದ್ರೂ ಆಗಿರ್ಬೋದು. ಈಗ ನಿಮಗೆ ಇಲ್ಲಿ ಇಪ್ಪತ್ತು ವರ್ಷದವರು ಕೆಲಸ ಮಾಡ್ತೀರಾ, ಅರವತ್ತು ವರ್ಷದವರು ಕೆಲಸ ಮಾಡ್ತೀರಾ, ಅವರೆಲ್ಲರೂ ಸೇರಿಸಿ ಯಾವುದೇ ಏಜ್ ಗ್ರೂಪ್ ಆಗಿರಲಿ, ಮತ್ತು ನೀವು ಇಲ್ಲಿ ಯಾವುದೇ ಕೆಲಸ ಮಾಡಲಿ, ಈಗ ನೀವು ಸುಪೀರಿಯರ್ ಆಫೀಸರ್ ಆಗಲಿ, ಏನೇ ಕೆಲಸ ಆಗಲಿ, ಅವರೆಲ್ಲರೂ ಬಂದು ಈ ಕಾಯ್ದೆ ಅಡಿಯಲ್ಲಿ ನೊಂದ ಮಹಿಳೆಗಳು ಅಂತ ಡಿ ಡಿಫೈನ್ ಮಾಡಿರ್ತಾರೆ. ಈ ಕಾಯ್ದೆಯಲ್ಲಿ ಅದನ್ನು ಹೊರತುಪಡಿಸಿ ಈಗ ನೀವು ಬಂದಿರ್ತೀರ, ಈಗ ಒಬ್ಬೊಬ್ರು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇರ್ತೀರಾ, ಒಬ್ಬೊಬ್ರು ಪರ್ಮನೆಂಟ್ ಆಗಿರ್ತೀರಾ, ಇನ್ನೊಬ್ರು contract basis, permanent, daily wages ಆಗಿ ವರ್ಕರ್ಸು ಬಂದಿರ್ತೀರಾ. ನೀವು ಈ ಕಾಯ್ದೆಯಲ್ಲಿ ಈಗ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಬರೀ ನೀವು ಪರ್ಮನೆಂಟ್ ಇರೋರು ಮಾತ್ರ ಅಲ್ಲ, ಈ ಕಾಯ್ದೆಯಲ್ಲಿ ಎಲ್ಲ ಥರ ಮಹಿಳೆಯರನ್ನು ಇನ್ಕ್ಲೂಡ್ ಮಾಡಿರ್ತಾರೆ. ನೀವು ಯಾವುದೇ ಇದು ಈಗ ನೀವು ಬಂದು ಒಂದಿನದ ಕೆಲಸ ಮಾಡೋಗಿ ನಿಮ್ಗೆ ಏನೇ ಪ್ರಾಬ್ಲಮ್ ಆಗಿದ್ರು ಅದನ್ನು ಈ ಕಾಯ್ದೆಯಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿರ್ತಾರೆ. ನೀವು ಇಲ್ಲಿ ಈ ಕಾಯ್ದೆಯಲ್ಲಿ ಬರೀ ಪರ್ಮನೆಂಟ್ ಆಗಿರೋ ಸ್ಟಾಫ್ಸ್ಗಳಿಗೆ ಮಾತ್ರ ಈ ಕಾಯ್ದೆ ಅಪ್ಲೈ ಆಗುತ್ತೆ ಅಂತ ಇಲ್ಲ. ನೀವು ಆರು ತಿಂಗಳೇ ಕೆಲಸ ಮಾಡಿ, ಹತ್ತು ವರ್ಷನೇ ಕೆಲಸ ಮಾಡಲಿ, ನಿಮ್ಗೆ ಏನೇ ಕಾಯ್ದೆ ಪ್ರಾಬ್ಲಮ್ ಆಗಿದ್ರು ಈ ಕಾಯ್ದೆ ನಿಮ್ಮನ್ನ ಸೆಕ್ಯೂರ್ ಮಾಡುತ್ತೆ. ಅದನ್ನು ಹೊರತುಪಡಿಸಿ ಈ ಕಾಯ್ದೆಯಲ್ಲಿ ಏನು ಅಂದರೆ, ನಿಮ್ಮಲ್ಲೇನೆ ಈಗ ಒಂದು ಇನ್ಸ್ಟಿಟ್ಯೂಷನ್ ಇರುತ್ತೆ, ಒಂದು ಸಂಸ್ಥೆ ಇರುತ್ತಲ್ಲ, ಈ ಸಂಸ್ಥೆಲೇನೆ ಒಂದು ಕಮಿಟಿ ಫಾರಮ್ ಮಾಡಿರ್ತಾರೆ. ಆ ಕಮಿಟಿಲಿ ಏನು ಈಗ ನಿಮ್ಗೆ ಏನೋ ಪ್ರಾಬ್ಲಮ್ ಇತ್ತು ಅಂದರೆ ಆ ಕಮಿಟಿಗೆ ನೀವು ಕಂಪ್ಲೇಂಟ್ ಕೊಡಬೇಕು. ಆ ಕಮಿಟಿಲಿ ಅಲ್ಲಿರೋರು ಮಹಿಳೆಯರೇ ಇರ್ತಾರೆ. ಅಲ್ಲಿರೋ ಪ್ರೆಸಿಡೆಂಟ್ ಯಾಗಿ ಯಾರಿರ್ತಾರೆ ಅಂದರೆ, ಈ ನಿಮ್ಮ ಫ್ಯಾಕ್ಟ್ರಿಲೇ ಅಥವಾ ಈ ಸಂಸ್ಥೆಲೇ ಯಾರು ಸುಪೀರಿಯರ್ ಆಗಿರ್ತಾರೆ, ಈಗ ಮಹಿಳೆಯರಲ್ಲಿ ಯಾರು ಸುಪೀರಿಯರ್ ವರ್ಕ್ ಇರ್ತಾರೆ ಅವರು ಆ ಕಮ್ ಕಮಿಟಿದು ಇದಿರ್ತಾರೆ, ಇವರು ಪ್ರೆಸಿಡೆಂಟ್ ಆಗಿರ್ತಾರೆ. ಅದನ್ನು ಹೊರತುಪಡಿಸಿ ಇನ್ನಿಬ್ರು ಮಹಿಳೆಯರು ಇರ್ತಾರೆ ಮೆಂಬರ್ಸ್ಗಳು. ಆ ಮೆಂಬರ್ಸ್ಗಳನ್ನು ಆ ಕಮಿಟಿಯೊಳಗೆ ಕಾನ್ಸ್ಟಿಟ್ಯೂಷನ್ ಆಗಿ ಮೂರು ಜನ ಇರ್ತಾರೆ. ಅದನ್ನು ಹೊರತುಪಡಿಸಿ ಇನ್ನೊಬ್ರು ಇರ್ತಾರೆ, ಅವರೂ ಸೇರಿಸಿ ಒಟ್ಟು ನಾಲ್ಕು ಜನ ಇರ್ತಾರೆ. ನಿಮಗೆ ಏನೇ ಪ್ರಾಬ್ಲಮ್ ಆಯಿತು ಅಂದ್ರೂ ನೀವು ನಿಮ್ಗೆ ಇಲ್ಲಿ ಲೈಂಗಿಕ ದೌರ್ಜನ್ಯ ಅಥವಾ ಇನ್ನೊಂದೇನೋ ಸಮಸ್ಯೆಗಳಾಯಿತು ಅಂದ್ರೂ ಆ ಕಮಿಟಿಗೆ ನೀವು ಲೆಟರ್ ಕೊಡ್ ಇದು ಕಂಪ್ಲೇಂಟ್ ಫೈಲ್ ಮಾಡಬೇಕಂತೆ. ಆ ಕಂಪ್ಲೇಂಟಲ್ಲಿ ನೀವು ನಿಮ್ಮ ಹೆಸರು ಹೇಳ್ದೆ ಹೋದ್ರೂ ಪರವಾಗಿಲ್ಲ, ಕಂಪ್ಲೇಂಟ್ ಮಾತ್ರ ರೈಟಿಂಗಲ್ಲಿ ಇರಬೇಕು. ನೀವು ನಿಮ್ಮ ಹೆಸರು ವಿಳಾಸ ಈಗ ಸ್ವಲ್ಪ ಜನಕ್ಕೆ ಹೇಳ್ಕೊಳಕ್ಕಾಗಲ್ಲ, ಆಗ ನೀವು ನಿಮ್ಮ ಹೆಸರನ್ನೆಲ್ಲ ಡಿಸ್ಕ್ಲೋಸ್ ಮಾಡಬೇಕು ಅಂತ ಇಲ್ಲ. ಅಲ್ಲಿರೋ ಪ್ರೆಸಿಡೆಂಟ್ಗೆ ನೀವು ಕಂಪ್ಲೇಂಟ್ನ ಫೈಲ್ ಮಾಡಬೇಕು. ಆಗ ಅವರು ಕಮಿಟಿಲೇ ಇನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಆ ಕಮಿಟಿಲಿರೋರು ನಿಮ್ ಅದಕ್ಕೆ ಪ್ರಾಪರ್ ಆಗಿ ಆ್ಯಕ್ಷನ್ ತಗೋತಾರೆ. ನಿಮ್ಗೆ ಇಲ್ಲಿ ಈಗ ಬೇರೆ ಗಂಡಸ್ರುಗಳೇನಾದ್ರು ತೊಂದರೆ ಕೊಟ್ಟರೆ ನಿಮಗೆ, ಆಗ ನೀವು ಆ ಕಮಿಟಿನ ಅಪ್ರೋಚ್ ಮಾಡಬೇಕು. ಆ ಕಮಿಟಿಲಿ ನೀವು ಮೇಯ್ನಾಗಿ ಅಪ್ರೋಚ್ ಕಂಪ್ಲೇಂಟ್ ಕೊಡಬೇಕಾಗಿರೋದು ಯಾವಾಗ ಅಂದರೆ, ನಿಮ್ಗೆ ಈಗ ಆ ಇನ್ಸಿಡೆಂಟ್ ನಡೆದಿರುತ್ತೆ, ಆ ಇನ್ಸಿಡೆಂಟ್ ನಡೆದು ಮೂರು ತಿಂಗಳೊಳಗಡೆ ನೀವು ಆ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಆ್ಯಕ್ಷನ್ ತಗೋತಾರೆ. ನೀವು ಈಗಾಗಿ ಇನ್ನೊಂದು ಸುಲ್ ಸುಮಾರು ದಿನ ಆಗಿದ್ಮೇಲೆಲ್ಲ ಕೊಡೋಕ್ಕಾಗಲ್ಲ. ಇನ್ಸಿಡೆಂಟ್ ನಡೆದು ಮೂರು ತಿಂಗಳೊಳಗಡೆ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಡಬೇಕು. ನಿಮ್ಮ ಹೆಸರು ವಿಳಾಸ ಅದೇನು ಕೊಡದೆ ಹೋದ್ರೂ ಅವ್ರ ಮೇಲೆ ಪ್ರಾಪರಾಗಿ ಆ್ಯಕ್ಷನ್ ತಗೋತಾರೆ. ಈ ಮತ್ತೆ ನಿಮ್ಗೆ ಈಗ ಏನಾದರೂ ಈಗ ಈಗ ಕಂಪ್ಲೇಂಟ್ ನಿಮಗೆ ಲೈಂಗಿಕ ದೌರ್ಜನ್ಯ ಆಗಿರುತ್ತೆ, ಆ ಮಹಿಳೆ ಬಂದು ಫೆ ಮೆಂಟಲಿ ಮತ್ತು ಫಿಸಿಕಲಿ ಅವ್ರಿಗೆ ಸಮಸ್ಯೆಗಳಿರುತ್ತೆ, ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ಇಲ್ಲ ಅವ್ರಿಗೆ ಮಾತಾಡೋಕ್ಕಾಗಲ್ಲ, ಏನೂ ಆಗಲ್ಲ. ಆಗ ಅವರು ಹೆಂಗೆ ಕಂಪ್ಲೇಂಟ್ ಕೊಡೋದು ಅಂತಂದರೆ, ಅವ್ರದ್ದು ಲೀಗಲ್ ಏಡ್ಸ್ ಇರ್ತಾರಲ್ಲ, ಅವ್ರದ್ದು ಅವ್ರು ಬಂದು ಕಂಪ್ಲೇಂಟ್ ಕೊಡ್ಬೋದು. ಈಗ ಅವ್ರಿಗೆ ಮಾತಾಡೋಕ್ಕಾಗಲ್ಲ, ಇನ್ನೊಂದೇನೋ ಸಮಸ್ಯೆಗಳಿರುತ್ತೆ, ಇಲ್ಲ ಬುದ್ಧಿಮಾನ್ಯತೆ ಇರುತ್ತೆ, ಅವ್ರು ಬಂದು ಅವ್ರು ಈಗ ಅವ್ರ ಸೈನ್ ಲ್ಯಾಂಗ್ವೇಜ್ ಗೊತ್ತಿರುತ್ತಲ್ಲ ಅವ್ರ ಮನೇಲಿ, ಅವ್ರು ಬಂದು ಅವ್ರ ಲೀಗಲ್ ಏಡ್ಸು ಮಕ್ಕಳು ಇಲ್ಲ ಅಕ್ಕ ತಂಗಿರು ಅವ್ರಿಗೆ ಬೇಕಾದ್ರೂ ಬಂದು ಕಂಪ್ಲೇಂಟ್ ಕೊಡಬೇಕು, ಅವರೇ ಕೊಡಬೇಕು ಅಂತ ಏನಿಲ್ಲ. ಮೇನ್ ಉದ್ದೇಶ ಏನು ಅಂದರೆ, ಯಾವುದೇ ವರ್ಕ್ ಪ್ಲೇಸಲ್ಲಿ ಮಹಿಳೆಯರುಗಳಿಗೆ ಏನೇ ರೀತಿ ತೊಂದರೆ ಆಗಬಾರ್ದು ಅಂತ. ಈ ಕಾಯ್ದೆ ಬರೋಕ್ಕೆ ಮುಖ್ಯ ಉದ್ದೇಶ ಏನು ಅಂದರೆ, ರಾಜಸ್ಥಾನಲ್ಲಿ ಒಂದು ಕೇಸ್ ಆಯಿತು. ಆ ಕೇಸಲ್ಲಿ ವರ್ಕ್ ಪ್ಲೇಸಲ್ಲಿ ಮಹಿಳೆ ಮೇಲೆ ದೌರ್ಜನ್ಯ ನಡೀತಿತ್ತು ಅಂತ ಹೇಳಿ ಅವರು ನಿಮ್ಮಂಗೆ ವರ್ಕ್ ಮಾಡ್ತಾ ಇದ್ದವ್ರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಆಗ ಅದು ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಆ ಕೇಸಲ್ಲೆಲ್ಲ ಡಿಸಿಷನ್ ಮಾಡಿ ವರ್ಕ್ ಮಾಡೋ ಮಹಿಳೆಯರಿಗೆ ತುಂಬ ಸವಲತ್ತುಗಳನ್ನ ಕೊಟ್ಟಿದ್ದಾರೆ. ಅಂದರೆ ಯಾವುದೇ ರೀತಿ ನಿಮ್ಮ ಹತ್ರ ಯಾರು ಮಿಸ್ಬಿಹೇವ್ ಮಾಡಬಾರ್ದು, ಏನೇ ಇದ್ರು ನೀಟಾಗಿ ಅಪ್ರೋಚ್ ಮಾಡಬೇಕು, ಡೀಸೆಂಟ್ ಆಗಿರಬೇಕು. ಈ ಕಾಯ್ದೆ ಮುದ್ದೆ ಮುಖ್ಯ ಉದ್ದೇಶನೇ ಬಂದು ಮಹಿಳೆಯರು ಎಲ್ಲ ಕಡೆ ವರ್ಕ್ ಮಾಡಬೇಕು, ಭಯ ಭಯ ಭೀತಿ ಇಲ್ದಂತೆಯೇ ಎಲ್ಲ ಕಡೆನೂ ವರ್ಕ್ ಮಾಡಬೇಕು. ಅವರು ಅವರು ಗಂಡಸ್ರ ಥರ ಸಮಾನಾಗಿರಬೇಕು. ಅವ್ರ ಫುಡ್ಡು ಏನೇನಿದೆ, ಅವ್ರಿಗೆ ಏನೇನು ಬೇಕು ಜೀವನ ನಡ್ಸೋಕ್ಕೆ ಅದೆಲ್ಲ ಅವರೇ ಪಡ್ಕೋಬೇಕು ಅನ್ನೋದೇ ಕಾಯ್ದೆ ಉದ್ದೇಶ. ಅದನ್ನು ಹೊರತುಪಡಿಸಿ ನಮ್ಮ ತಾಲೂಕು ಕಾನೂನು ಸೇವೆಗಳ ಸಮಿತಿ ಏನಿದೆ ಅಂದರೆ ಎಲ್ಲ ತಾಲೂಕು ಲೆವೆಲಲ್ಲೂ ಕಾನೂನು ತಾಲೂಕು ಸೇವೆಗಳಿರುತ್ತೆ. ಇದು ಬಂದು ಸಾವಿರದ ಒಂಬೈನೂರ ಎಂಬತ್ತ ಏಳನೇ ಇಸ್ವಿಲಿ ತಾಲೂಕು ಕಾನೂ ಕಾನೂನು ಸೇವೆಗಳ ಸಮಿತಿ ಪ್ರಾಧಿಕಾರ ಕಾಯ್ದೆ ಬರುತ್ತೆ. ಆ ಕಾಯ್ದೆಯಲ್ಲಿ ಏನು ಅಂದರೆ, ಈಗ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇರುತ್ತೆ ಅಂದ್ಕೊಳ್ಳಿ, ಈಗ ನೀವೆಲ್ಲ ಬಡವರು ಇರ್ತೀರ, ಕೋರ್ಟ್ಗೆ ಅಪ್ರೋಚ್ ಮಾಡೋಕ್ಕೆ ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿರಲ್ಲ. ಆಗ ನೀವೇನು ಮಾಡ್ಬೋದು, ನೀವು ಬಂದ್ಬಿಟ್ಟು ಇದು ಜಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರೀಯ ಮಟ್ಟದಲ್ಲಿ ಇರುತ್ತೆ ನಾಲ್ಕು ಲೆವೆಲಲ್ಲಿ. ಆಗ ನೀವೇನು ಮಾಡ್ಬೋದು ಅದರಲ್ಲಿ ಅಂದರೆ, ನೀವು ಬಂದ್ಬಿಟ್ಟು ಅಫಿಡವಿಟ್ ಹಾಕ್ಬೇಕು. ನಮ್ಮಲ್ಲೇನೆ ಸುಮಾರು ಜನ ಅಡ್ವೊಕೇಟ್ಸ್ ಇರ್ತಾರೆ, ನಿಮ್ಮ ಪರವಾಗಿ ಅವರು ಕೇಸ್ ನಡೆಸ್ಕೊಡ್ತಾರೆ ಕೋರ್ಟಲ್ಲಿ. ನಿಮಗೆ ಅಪ್ರೋಚ್ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತಿರಲ್ಲ, ಏನು ನಾಲೆಡ್ಜಬಲ್ ಆಗಿರಲ್ಲ ನೀವು, ನಿಮ್ಮ ಪರವಾಗಿ ಅವ್ರು ಬಂದು ನಡೆಸ್ಕೊಡ್ತಾರೆ, ಉಚಿತವಾಗಿ ನಡೆಸ್ಕೊಡ್ತಾರೆ. ನೀವು ಒಂದು ರೂಪಾಯಿನೂ ಫೀಸ್ ಕಟ್ಟಬೇಕಾಗಿಲ್ಲ, ವಕೀಲರು ಏನು ಕೋರ್ಟಿಂದಲೇ ಕೊಡ್ತಾರೆ ಅವರು. ಅವರು ಅಲ್ಲಿ ಬಂದು ನೀವು ಕೇಸ್ಗಳನ್ನ ಇದು ಮಾಡ್ಕೋಬೋದು. ಇದರಲ್ಲಿ ನೀವು ಪಡಿಬೇಕು, ಈಗ ಈ ಈ ಕ ಸಮಿತಿಲಿ ನೀವು ಸವಲತ್ತು ಪಡ್ಕೋಬೇಕು ಅಂದರೆ ಸ್ವಲ್ಪ ಕಂಡೀಷನ್ಸ್ಗಳಿದೆ. ಯಾರು ಅಂದರೆ ಮಹಿಳೆಯರು ಮತ್ತು ಮಕ್ಕಳು, ಅವ್ರು ಯಾವುದೇ ಏಜ್ ಗ್ರೂಪ್ ಆಗಿರಲಿ ಅವ್ರು ಬಂದ್ಬಿಟ್ಟು ಅಲ್ಲಿ ಸವಲತ್ತನ್ನ ಪಡ್ಕೋಬೋದು. ಅದಲ್ಲದಂತೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಯಾರೇ ವ್ಯಕ್ತಿಗಳಿರ್ಬೋದು, ಅವರು ಮತ್ತೆ ಅಲ್ಲಿ ಸವಲತ್ತು ಪಡ್ಕೋಬೋದು. ಮತ್ತು ಫ್ಲಡ್ಸ್ ಎಲ್ಲ ಆಗಿರುತ್ತಲ್ಲ, ಫ್ಲಡ್ಸ್ ಎಲ್ಲ ಆಗಿ ಸುನಾಮಿ ಆ ಥರ ಎಲ್ಲ ಬಂದಿರುತ್ತಲ್ಲ ಅವರು, ಮತ್ತೀಗ ಮಾಸ್ ಡಿಸಾಸ್ಟರ್ ಎಲ್ಲ ಆಗಿರುತ್ತಲ್ಲ, ಈಗ ಗ್ಯಾಸ್ ಎಕ್ಸ್ಪ್ಲೋಷರ್ ಆಗಿ ಅವರು ಬಂದು ಸವಲತ್ತುಗಳನ್ನೆಲ್ಲ ಪಡ್ಕೋಬೋದು. ಅದಲ್ಲದಂತೆಯೇ ಹೇಳಬೇಕು ಅಂದರೆ ಯಾವುದೇ ಹೆಂಗಸ್ರಾಗ್ಲಿ ಗಂಡಸರಾಗ್ಲಿ ಯಾರ ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇರುತ್ತೆ ಅವರು ಬಂದು ನಮ್ಮ ತಾಲೂಕು ಕಾನೂನು ಸೇವೆಗಳ ಸಮಿತಿಲಿ ಉಪಯೋಗ ಪಡ್ಕೋಬೋದು. ಅಲ್ಲಿ ನಿಮ್ಮ ಪರವಾಗಿ ಲಾಯರ್ಸ್ಗಳು ನಾವೇ ಕೊಡ್ತೀವಿ, ಎಲ್ಲ ಇದು ಮಾಡಿ ಉಚಿತವಾಗಿ ಕಾನೂನು ಸಲಹೆ ನಿಮಗೆ ಕೊಡ್ತಾರೆ. ಕಾನೂನು ಸಲಹೆ, ಕೇಸ್ ನಡೆಸೋದ ಈಗೆಲ್ಲ ಬಗ್ಗೆ ಅವರೇ ಫುಲ್ ಇದು ಮಾಡ್ತಾರೆ. ನೀವು ಬಂದು ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಮುಂದಿನ ಪ್ರೊಸೀಜರ್ ಅವರೇ ತಗೋತಾರೆ. ಅದನ್ನ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.